ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇವತ್ತು ಬೆಂಗಳೂರಿನಲ್ಲಿ ಕರಾವಳಿಗರ ಒಕ್ಕೂಟ ಒಂದು ದೊಡ್ಡ ಆ, ಸಂಘಟನೆಯಾಗಿದೆ. ಅದು ಹೇಳದೇ ಆದರೆ ಸರ್ವ ಜನಾಂಗದ ಶಾಂತಿಯ ಒಕ್ಕೂಟ ಅಂತ ನಾನು ಹೇಳ್ತೇನೆ. ಯಾಕೆಂದರೆ ಕರಾವಳಿ ಭಾಗ ಅದರೇ ಅದರದೇ ಆದ ಒಂದು ಮಹತ್ವ ಇದೆ, ಅದರದೇ ಆದ ಒಂದು ಆ, ಸಂಸ್ಕೃತಿ, ಸಂಸ್ಕಾರ ಮತ್ತು ಹಲವಾರು ಆ, ಚಟುವಟಿಕೆಗಳನ್ನು ಮಾಡ್ತಾ ಬಂದಿದೆ. ಅದರಲ್ಲೂ ಯಕ್ಷಗಾನ ಅನ್ನೋದು ನಮ್ಮ ಕರಾವಳಿ ಪ್ರದೇಶದ ಒಂದು ಲಾಂಛನ ಅಂತಲೇ ಹೇಳ್ಬೋದು ಯಕ್ಷಗಾನ. ಯಾಕೆಂದರೆ ಕೇವಲ ಅದು ನಮ್ಮ ರಾಜ್ಯದ ಪ್ರೌಢಿಮೆ ಅಲ್ಲ, ರಾಷ್ಟ್ರದ ಪ್ರೌಢಿಮೆ ಆಗಿದೆ. ಅಂದರೆ ನಮ್ಮ ಕರಾವಳಿ ಪ್ರದೇಶದ ಜೊತೆಗೆ ಕರ್ನಾಟಕವನ್ನು ಪರಿಚಯಿಸಿದ ಒಂದು ಆ, ಕಲಾಕೃತಿ ಅಥವಾ ಇದು ಸಂಸ್ಕೃತಿ ಅಂದರೆ ಅದು ಯಕ್ಷಗಾನ. ಸೊ ಅದೇ ರೀತಿ ಆ, ನಾವು ಕರ್ನಾಟಕ ಅಂದರೂ ಕೂಡ ಬೇರೆ ಬೇರೆ ಭಾಗದಲ್ಲಿ ಆ, ಬೇರೆ ಬೇರೆ ಸಂಪ್ರದಾಯಗಳನ್ನ ನಾವು ಪಾಲನೆ ಮಾಡ್ತೇವೆ. ಅದೇ ರೀತಿ ವಿಶೇಷವಾಗಿ ಆ, ಕರಾವಳಿ ಪ್ರದೇಶದಲ್ಲೂ ಕೂಡ ಆ, ಅದಕ್ಕೆ ಅದ್- ಅದರದೇ ಆದಂಥ ಆ, ಮಹತ್ವ ಇದೆ. ಈ ಸಂದರ್ಭದಲ್ಲಿ ಎಲ್ಲ ಕರಾವಳಿಗರ ಒಕ್ಕೂಟದ ಸದಸ್ಯರಿಗೆ ನನ್ನ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಅಂದರೆ ಉತ್ತಮವಾದಂಥ ಗೆಳೆಯರ ಬಳಗವನ್ನು ಕೂಡ ಹೊಂದಿದೆ. ಯಾಕೆಂದರೆ ಗೆಳೆಯರ ಬಳಗ ನಮ್ಮ ಆರೋಗ್ಯದ ಮೇಲೆ ನೇರವಾಗಿ ಆ, ಅದರ ಪರಿಣಾಮ ಬೀಳುತ್ತೆ. ಯಾವ ಯಾವ ಒಕ್ಕೂಟದಲ್ಲಿ ಉತ್ತಮವಾದಂಥ ಸಂಬಂಧಗಳಿರುತ್ತೆ, ಉತ್ತಮವಾದಂಥ ಸ್ನೇಹ ಇರುತ್ತೆ, ಸೊ ಆ ಒಕ್ಕೂಟದ ಸದಸ್ಯರ ಆಯಸ್ಸು ಯಾವಾಗಲೂ ಜಾಸ್ತಿ ಆಗುತ್ತೆ. ಸೊ ಅದರಿಂದ ಈ ರೀತಿಯ ಒಕ್ಕೂಟಗಳು ಇದ್ದರೆ ಅದು ನಮ್ಮನ್ನೆಲ್ಲ ಒಗ್ಗೂಡಿಸುತ್ತೆ, ಅದರಿಂದ ಒಂದು ಐಕ್ಯತೆ ಬೆಳೆಯುತ್ತೆ. ಅದರ ಜೊತೆ ಜೊತೆಗೆ ಆ, ನಾವೆಲ್ಲ, ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಮನುಷ್ಯರು ಮಾತಾಡೋದನ್ನೇ ಮರ್ತು ಬಿಟ್ಟಿದ್ದಾರೆ. ಅದರಲ್ಲೂ ಈ ಮೊಬೈಲ್ ಫೋನು, ಸೋಷಿಯಲ್ ಮೀಡಿಯಾ ಇದರಿಂದ ನಾವು ನಮ್ಮ ಪ್ರಕೃತಿ ನಮ್ಮನ್ನು ಸೃಷ್ಟಿ ಮಾಡಿರೋದು ಬೇರೆಯವ್ರ ಜೊತೆ ಮಾತಾಡಲಿಕ್ಕೆ, ಬೇರೆಯವ್ರ ಜೊತೆ ನಮ್ಮ ಕಷ್ಟ ಸುಖಗಳನ್ನು ಹಂಚ್ಕೊಳ್ಳಿಕ್ಕೆ. ಇವತ್ತು ಒಂಟಿತನ ಅನ್ನೋದು ಬಹಳ ಜಾಸ್ತಿ ಆಗ್ಬಿಟ್ಟಿದೆ. ಒಂಟಿತನ ಅಂದ್ರೆ ಅವರು ಒಬ್ಬರೇ ಇದ್ದಾರೆ ಅಂತಲ್ಲ, ಹತ್ತು ಜನ ಮಧ್ಯೆ ಇದ್ರೂ ಕೂಡ ಒಂಟಿತನ. ಯಾಕೆಂದ್ರೆ ಅವರೆಲ್ಲ ಮೊಬೈಲ್ ಫೋನ್ ನೋಡ್ತಾ ಇರ್ತಾರೆ, ಕಿವಿಗೆ ಬೇರೆ ಪ್ಲಗ್ಗಳು ಹಾಕೊಂಡಿರ್ತಾರೆ. ಸೊ ಒಂಥರ ಕೃತಕ ಮೂಗ ಮೂಕಿ ಮೂಗ್ರಾಗಿರ್ತಾರೆ, ಕಿವುಡ್ರಾಗಿರ್ತಾರೆ. ಸೊ ಈ ರೀತಿ ಆ, ಜೀವನ ಸಾಗಿದೆ. ಸೊ ಈ ಹೊಸ ವರ್ಷ ತಮ್ಮೆಲ್ಲರಿಗೂ ಆರೋಗ್ಯ, ಆಯಸ್ಸು, ನೆಮ್ಮದಿ ಅನ್ನ ತರಲಿ. ಮತ್ತು ಪದೇ ಪದೇ ನಾವು ಈ ಒಕ್ಕೂಟಗಳ ಮೂಲಕ ಹಲವಾರು ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಏಕೆಂದರೆ ನಿಜವಾಗ್ಲೂ ನಮ್ಮೆಲ್ಲರಿಗೂ ಬಹಳ ಮುಖ್ಯವಾದದ್ದು ಅಂದರೆ ದೇಹಕ್ಕೆ ಆರೋಗ್ಯವೇ ಒಂದು ದೊಡ್ಡ ಕೊಡುಗೆ. ದೇಹಕ್ಕೆ ಆರೋಗ್ಯವೇ ಒಂದು ದೊಡ್ಡ ಕೊಡುಗೆ, ಸಂತೃಪ್ತಿಯೇ ಒಂದು ದೊಡ್ಡ ಸಂಪತ್ತು ಮತ್ತು ನಂಬಿಕೆಯೇ ಒಂದು ಸಂಬಂಧ. ಸೊ ಈ ಅಡಿಯಲ್ಲಿ ಇವತ್ತು ಕರಾವಳಿಗರ ಒಕ್ಕೂಟ ಕೂಡ ಕೆಲಸ ಮಾಡ್ತಾ ಇದೆ. ಸೊ ನಾವೆಲ್ಲ ಸೇರಿ ಆ, ಒಂದು ಆರೋಗ್ಯಕರವಾದ ಸಮಾಜವನ್ನು ಕಟ್ಟಬೇಕು. ಆ, ಅದೇ ರೀತಿ ಆರೋಗ್ಯಕರವಾದಂಥ ದೇಶವನ್ನು ಕೂಡ ನಾವು ಕಟ್ಟಬೇಕಾಗಿದೆ. ಇವತ್ತು ನಾವು ನಮ್ಮ ದೇಶವನ್ನು ನಾವು ಪ್ರೀತಿಸಬೇಕು, ನಮ್ಮ ಭಾಷೆಯನ್ನು ನಾವು ಪ್ರೀತಿಸಬೇಕು. ನಾವು ಆಡುವ ಭಾಷೆ ಕನ್ನಡ. ಕನ್ನಡ ಕೂಡ ಬೇರೆ ಬೇರೆ ಭಾಗದಲ್ಲಿ ಆ, ಬೇರೆ ಬೇರೆ ಥರ ಕನ್ನಡ ಮಾತಾಡ್ತೇವೆ, ಬಟ್ ಅಲ್ಟಿಮೇಟ್ಲಿ ಅದು ಕನ್ನಡನೇ. ಸೊ ನಾವು ಪ್ರೀತಿಸುವ ಭಾಷೆ ಕನ್ನಡ, ಮಾತನಾಡುವ ಭಾಷೆ ಕನ್ನಡ, ಆದರೆ ಇಂಗ್ಲೀಷು ಕೂಡ ಬದುಕುವ ಭಾಷೆ ಆಗಿದೆ. ಆ, ಹೀಗಾಗಿ ಕನ್ನಡನೂ ಚೆನ್ನಾಗಿ ಕಲಿಬೇಕು, ಅದರ ಜೊತೆಗೆ ಇಂಗ್ಲೀಷನ್ನು ಕೂಡ ನಾವು ಆ, ಚೆನ್ನಾಗಿ ಆ, ಕಲಿಬೇಕಾಗುತ್ತೆ. ಆ, ಹಾಗಾಗಿ ಮೂರು ದಿವಸನಾದರೂ ಕರಾವಳಿಗರ ಒಕ್ಕೂಟ ಆ, ಪರಸ್ಪರ ಮಾತಾಡ್ತಾ ಇರಬೇಕು ಅಂತ ನನ್ನ ಆಸೆ. ಆ ಮೂರು ದಿವಸ ಯಾವತ್ತಪ್ಪ ಅಂದರೆ ಇವತ್ತು, ನಿನ್ನೆ, ನಾಳೆ. ಸೊ ಎಲ್ಲ ಕರಾವಳಿಗರ ಒಕ್ಕೂಟ, ಆ, ಯಾಕೆ ನಮ್ಮ ಆ, ಈ ಬೆಂಗಳೂರಿನಲ್ಲಿ ಅವರು ಇಷ್ಟು ದೊಡ್ಡ ಸಂಘಟನೆ ಮಾಡಿ ಆ, ಒಂದು ರಾಜ್ಯಕ್ಕೆ ಕೂಡ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಇವತ್ತು ಆ, ಕರಾವಳಿ ವಿಶೇಷವಾಗಿ ಆ, ನಮ್ಮ ಕರ್ನಾಟಕದಲ್ಲಿ ವಿಶೇಷವಾದಂಥ ಸ್ಥಾನ ಇದೆ. ಸೊ ಎಲ್ಲರಿಗೂ ಮತ್ತೊಮ್ಮೆ ಆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.